Rukmini Devi ಎಲ್ಲರನ್ನೂ ಹೋಗೋದಕ್ಕೆ ಹೇಳಿದಾಗ amogh ಅವರನ್ನೆಲ್ಲ ತಡೆದಿದ್ದ. ಎಲ್ಲರೂ ಇರಿಟೇಟ್ ಆಗಿ ಅವನ ಕಡೆ ನೋಡಿದ್ರು. ಆಗ್ಲೇ ಬಾಗಲ್ ಕಡೆಯಿಂದ ಒಂದು ಸ್ವೀಟ್ ವಾಯ್ಸ್ ಕೇಳಿಸ್ತು, ಎಕ್ಸ್ಕ್ಯೂಸ್ ಮೀ. ಎಲ್ಲರೂ ಅದ್ಯಾರಂತ ತಿರುಗ್ದಾಗ ಅಲ್ಲಿ ನಿಂತಿರೋ ಹುಡುಗಿ ನೋಡಿ ಸ್ಟನ್ ಆದ್ರು. ಅಲ್ಲಿಗೆ ಬಂದಿದ್ದು ಬೇರೆ ಯಾರೂ ಅಲ್ಲ, Yadvika. ರುಕ್ಮಿಣಿ ದೇವಿಗೆ ಅವಳ ಶೋ ಇವತ್ತಷ್ಟೇ ಹಾಳಾಗಿದ್ ನೋಡಿ, ಓ Yadvika, ಬಾಮ್ಮ ಬಾ ಕುತ್ಕೋ, ನಾನೇ ಬಂದು ನಿನ್ನನ್ನು ಮೀಟ್ ಮಾಡೋಣ ಅಂತಿದ್ದೆ, ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ ನೋಡು ಅಂತಂದ್ರು. Yadvika ಪೊಲೈಟ್ ಆಗಿ, ನೋ ಮ್ಯಾಮ್, ನಾನು ನಿಂತ್ಕೊಂಡೇ ಮಾತಾಡ್ತೀನಿ ಅಂತ ಹೇಳ್ತಾ ಸುತ್ತಲೂ ನೋಡಿದ್ಲು. amogh ಅವಳ ಕಣ್ಣಿಗೆ ಬಿದ್ದಾಗ ಅವಳಿಗೆ ಅವನು ಯಾರು ಅಂತ ಗೊತ್ತೇ ಇಲ್ಲ ಅನ್ನೋ ಥರ ಬೇರೆ ಕಡೆ ನೋಡಿದ್ಲು. ಶ್ರೀಲೀಲಾ ಆಲ್ರೆಡಿ ತುಂಬ ಬೇಜಾರಲ್ಲಿದ್ಲು. Yadvika ಸೀದಾ ಶ್ರೀಲೀಲಾ ಇದ್ದಲ್ಲಿಗೆ ಹೋಗಿ ಅವಳ ಕೈ ಹಿಡ್ಕೊಂಡು, ಪ್ಲೀಸ್ ಲೀಲಾ, ಇದಕ್ಕೆಲ್ಲ ನೀನೇನು ಬ್ಲೇಮ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಆಲ್ರೆಡಿ ಏನಾಗಿದೆ ಅಂತ ಚೆಕ್ ಮಾಡಿದ್ದೀನಿ ಆ್ಯಂಡ್ ಆಗಿದ್ರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಅಂತ ಗೊತ್ತಾಗಿದೆ, you are completely innocent ಅಂದ್ಲು. ಶ್ರೀಲೀಲಾ ನಂಬಿಕೆ ಬರ್ದೆ, ಏನು ಹೇಳ್ತಿದೆ Yadvika, ನೀನು ಹೇಳ್ತಿರೋದು ನಿಜನಾ ಅಂತ ಆಶ್ಚರ್ಯದಿಂದ ಕೇಳಿದ್ಲು. ಅದಕ್ಕೆ Yadvika, ಹೌದ್ ಲೀಲಾ, ಇದೇ ನಿಜ ಅಂತಂದಾಗ ರುಕ್ಮಿಣಿ ದೇವಿ, Yadvika ಸ್ವಲ್ಪ ಅದು ಏನು ವಿಷಯ ಅಂತ ನಮಗೂ ಎಕ್ಸ್ಪ್ಲೇನ್ ಮಾಡಮ್ಮ ಅಂತ ಕೇಳಿದ್ರು. ನಂತರ Yadvika ಡೋರ್ ಕಡೆ ತಿರುಗಿ ಜೋರಾಗಿ, ನೀವೆಲ್ಲ ಒಳಗಡೆ ಬನ್ನಿ ಅಂತ ಕೂಗಿದ್ಲು. ಅವಳು ಹಾಗೆ ಹೇಳಿದ್ದೆ ಹೊರಗಿಂದ 4 ಜನ ಲೈಟಿಂಗ್ ಇಂಜಿನಿಯರ್ಸ್ ಒಳಗೆ ಬಂದರು. ಅವರನ್ನ ನೋಡಿದ್ದೆ ಪ್ರೀತಮ್ ಕಂಪ್ಲೀಟಾಗಿ ಬೆಚ್ಚಬಿದ್ದ. ಅವನ ಹಣೆ ಮೇಲೆಲ್ಲ ಬೆವರಿನ ಹನಿಗಳು ಮೂಡೋದಕ್ಕೆ ಶುರುವಾಯಿತು. ಅಷ್ಟರಲ್ಲಿ Yadvika, ಈಗ ಹೇಳಿ, ನಿಮಗೆ ಹೀಗೆಲ್ಲ ಮಾಡಿ ಅಂತ ಹೇಳಿದ್ಯಾರು? ಯಾಕೆ ನೀವು ನನ್ನ ಶೋನ ಹಾಳು ಮಾಡಿದ್ರಿ ಅಂತ ಕೇಳಿದ್ಲು. Yadvika ಹಾಗೆ ಪ್ರಶ್ನೆ ಕೇಳಿದ ಕೂಡಲೇ ಅವರಲ್ಲೊಬ್ಬ ಇಂಜಿನಿಯರ್ ಪ್ರೀತಮ್ ಕಡೆ ಪಾಯಿಂಟ್ ಮಾಡ್ತಾ, ಇವರೇ ಮಿಸ್ಟರ್ ಪ್ರೀತಮ್ ಚಕ್ರವರ್ತಿನೇ ನಮಗೆ ಈ ಥರ ಮಾಡೋದಕ್ಕೆ ಆರ್ಡರ್ ಮಾಡಿದ್ದು, ಅದಕ್ಕೆ ನಮ್ಮ 4 ಜನಕ್ಕೆ ಕೈ ತುಂಬ ಹಣನೂ ಕೊಟ್ಟಿದ್ರು, ನಾವು ಜಸ್ಟ್ ಅವ್ರು ಹೇಳಿರೋ ಹಾಗೆ ಮಾಡಿದ್ವಿ ಅಷ್ಟೇ ಅಂತಂದ. ಅದನ್ನು ಕೇಳಿ ಚಕ್ರವರ್ತಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ, ವಾಟ್, ಪ್ರೀತಮ್ ಮಾಡಿದ್ದ ಅಂತ ಶಾಕಲ್ಲಿ ಕೇಳಿದ್ರು. ಇದು ಅವ್ರು ಎಕ್ಸ್ಪೆಕ್ಟ್ ಮಾಡದೇ ಇರೋ ಟ್ವಿಸ್ಟ್. ಲೈಟಿಂಗ್ ಇಂಜಿನಿಯರ್ಸಲ್ಲೊಬ್ಬ, ಹೌದು ಇವರೇ ಲೈಟ್ಸ್ ಕರೆಕ್ಟಾಗಿ ಕೆಲಸ ಮಾಡದೇ ಇರೋ ಹಾಗೆ ಮಾಡೋದಕ್ಕೆ ಹೇಳಿದ್ದು, ಎಮರ್ಜೆನ್ಸಿಗೆ ಅಂತ ಪ್ರಿಪೇರ್ ಮಾಡಿರೋ ಎಕ್ಸ್ಟ್ರಾ ಲೈಟ್ಸ್ನ ಕೂಡ ಹಾಳು ಮಾಡೋದಕ್ಕೆ ಹೇಳಿದ್ರು, ನಾವು ನಿಜಾನೇ ಹೇಳ್ತಿದ್ದೀವಿ ಅಂದ. ಎಲ್ಲರೂ ಪ್ರೀತಮ್ ಕಡೆ ನೋಡಿದ್ರು. ಸ್ಟಾಪ್ this nonsense, ಬಾಯಿಗೆ ಬಂದಂಗೆ ಮಾತಾಡಬೇಡ, ಯಾರೋ ಹೇಳ್ಕೊಟ್ಟಿದ್ದನ್ನ ನೀನಿಲ್ಲಿ ಬಾಯಿ ಪಾಠ ಮಾಡಿರೋ ಹಂಗೆ ಹೇಳ್ತಾ ಇದೀಯಾ? ಯಾರೋ ಅದು? ಏನು ಗಿಣಿ ಕೆಲಸ ಮಾಡ್ತಾ ಇದೀಯ ಅಲ್ಲಿ? ನಾನ್ಯಾಕಿಂತ ಜುಜುಬಿ ಕೆಲ್ಸಕ್ಕೆಲ್ಲ ನಿಮಗೆ ದುಡ್ಡು ಕೊಡ್ಲಿ? ನಾನು ನಿಮ್ಮನ್ನೆಲ್ಲ ಇವತ್ತೇ ಫಸ್ಟ್ ಟೈಮ್ ನೋಡ್ತಿರೋದು ಅಂದವನು ಯದ್ವಿ ಕಡೆ ತಿರುಗಿ, ನಾನು ಯಾರು ಅಂತ ಗೊತ್ತಾ ನಿಮಗೆ? ಪ್ರೀತಮ್ ಚಕ್ರವರ್ತಿ, ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ರೆ ಪರಿಣಾಮ ಚೆನ್ನಾಗಿರಲ್ಲ ಅಂತ ಕೂಗಾಡ್ದ. ಅಷ್ಟರಲ್ಲಿ ಲೈಟಿಂಗ್ ಇಂಜಿನಿಯರ್ಸಲ್ಲೊಬ್ಬ, ನಾವು ನಿಜಾನೇ ಹೇಳ್ತಿದ್ದೀವಿ, ಬೇಕಿದ್ರೆ ನಮ್ಮ ಹತ್ರ ಪ್ರೂಫು ಇದೆ, ಪ್ರೀತಮ್ ಚಕ್ರವರ್ತಿ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರೋ ದುಡ್ಡು ಇನ್ನೂ ಹಾಗೇ ಇದೆ, ಆ ಟ್ರಾನ್ಸಾಕ್ಷನ್ ID ಕೂಡ ನಮ್ಮ ಹತ್ರ ಇದೆ ಅಂತ ಹೇಳ್ದ.
ಅವನು ಹಾಗೆ ಹೇಳಿದ್ದೆ ಉಳ್ದೋರು ಕೂಡ ನನ್ನ ಹತ್ರನೂ ಇದೆ, ನನ್ನ ಹತ್ರನೂ ಇದೆ ಅಂತ ತಮ್ಮ ತಮ್ಮ ಮೊಬೈಲ್ಗಳು ತೋರಿಸಿದ್ರು. ಈಗಂತೂ ರುಕ್ಮಿಣಿ ದೇವಿ ತುಂಬ ಅಪ್ಸೆಟ್ ಆದರು. ಅವ್ರ ಬೇಜಾರಿಂದ, ಪ್ರೀತು ನಿಜವಾಗ್ಲೂ ಇದೆಲ್ಲ ಮಾಡಿದ್ ನೀನಾ ಅಂತ ಕೇಳಿದ್ರು. ಪ್ರೀತಮ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅಷ್ಟಲ್ಲಿ ರುಕ್ಮಿಣಿ ದೇವಿ, ಮಿಸ್ Yadvika, ನನ್ನ ಮೊಮ್ಮಗನ್ನ ದಯವಿಟ್ಟು ಕ್ಷಮಿಸ್ಬಿಡು, ಇವನಿನ್ನೂ ಚಿಕ್ಕ ಹುಡುಗ, ಏನೋ ಹುಡುಗಾಟದಲ್ಲಿ ಆ ಥರ ಮಾಡಿದಾನೆ. ಒಂದ್ ವೇಳೆ ನಿಂಗೆ ಏನಾದರೂ ಪನಿಷ್ಮೆಂಟ್ ಕೊಡಬೇಕು ಅಂತ ಅನ್ಸಿದ್ರೆ ನನಗೆ ಕೊಡಮ್ಮ, ಅವನಿಗೆ ಸರಿಯಾಗಿ ಹೇಳ್ಕೊಡ್ತಾ ಇದ್ದಿದ್ದು ನಂದೇ ತಪ್ಪು ಅಂತ ಡ್ರಮ್ಯಾಟಿಕ್ ಆಗಿ ಎಮೋಷ್ನಲ್ ಆಗಿ ಅಪಾಲಜಿ ಕೇಳಿದ್ರು. ಇಷ್ಟೆಲ್ಲ ಆದರೂ ಕೂಡ ರುಕ್ಮಿಣಿ ದೇವಿ ಇನ್ನೂ ಪ್ರೀತಮ್ಗೆ ಸಪೋರ್ಟ್ ಮಾಡ್ತಿರೋದನ್ನ ನೋಡಿ ಎಲ್ಲರೂ ಸ್ಟನ್ ಆದ್ರು. Yadvika ಅಪಾಲಜಿನ ಆಕ್ಸೆಪ್ಟ್ ಮಾಡ್ದ, it's okay, ನಿಮ್ಮ ಫೀಲಿಂಗ್ಸ್ ನಂಗೆ ಅರ್ಥ ಆಗುತ್ತೆ, ನಾನು ಜಸ್ಟ್ ಲೀಲಾ ಮೇಲೆ ಯಾರೂ ಸುಮ್ಮನೆ ಆರೋಪ ಮಾಡೋದು ಬೇಡ ಅಂತ ಇಲ್ಲಿ ತನಕ ಬಂದೆ ಅಷ್ಟೆ ಅಂದ್ಲು. ರುಕ್ಮಿಣಿ ದೇವಿ ಪ್ರೀತಮ್ ಕಡೆ ತಿರುಗಿ, ನಿನ್ ಮೇಲೆ ನಂಗೀಗ ತುಂಬ ಸಿಟ್ಟು ಬಂದಿದೆ ಪ್ರೀತು, ನೋಡು ಏನು ಮಾಡಿದ್ಯಾ ಅಂತ. ನಿನ್ನಿಂದಾಗಿ ನಮ್ಮ ಕಂಪ್ನಿಗೆ ಯದ್ವಿಕಾಗಿ ಎಷ್ಟೊಂದು ಲಾಸ್ ಆಗಿದೆ ಅಂತ ನೀನೇ ನೋಡು. ಇಂಥ ಕೆಲಸ ಮಾಡೋ ಯೋಚನೆ ಆದರೂ ಯಾಕೆ ಬಂತು ನಿಂಗೆ? ಈಗ ನೀನು ತಪ್ಪಿಗೆ ಪನಿಷ್ಮೆಂಟ್ ಕೊಡಲೇಬೇಕು. ಸದ್ಯದ ಮಟ್ಟಿಗೆ ನಮ್ಮ ಚಕ್ರವರ್ತಿ ಗ್ರೂಪ್ಸ್ನ ಯಾವ ಕೆಲಸಕ್ಕೂ ನೀನು ತಲೆ ಹಾಕೋ ಹಾಗಿಲ್ಲ. ಹಾಗೆ ಇನ್ನೊಂದು ವರ್ಷ ನಿನ್ನ ಪಾರ್ಟೀಸ್, ವರ್ಲ್ಡ್ ಟೂರ್ ಎಲ್ಲ ಕ್ಯಾನ್ಸಲ್, ನಿನ್ನ ಮನೆ ಬಿಟ್ಟು ಎಲ್ಗೂ ಹೋಗೋ ಹಾಗಿಲ್ಲ ಅಂತ ಆರ್ಡರ್ ಮಾಡಿದ್ರು. ನಂತರ ಅವರು Yadvika ಕಡೆ ತಿರುಗಿ, ಈಗ ನಿಂಗೆ ಸಮಾಧಾನ ಆಯ್ತಾ Yadvika ಅಂತ ಕೇಳಿದ್ರು. ನಾನಿದನ್ನೆಲ್ಲ ಆಗೇ ಇಲ್ಲ ಅಂತ ಮರ್ತು ಬಿಡೋದಕ್ಕೆ ರೆಡಿ ಇದ್ದೀನಿ, ಆದರೆ ಅದಕ್ಕೆ ನಂದೊಂದು ಕಂಡೀಷನ್ ಇದೆ ಅಂದ್ಲು. ರುಕ್ಮಿಣಿ ದೇವಿ ಎಕ್ಸೈಟ್ ಆಗಿ, ಆಹಾ ಹೇಳು, ನಿನ್ನ ಕಂಡೀಷನ್ ಅದೇನೇ ಆಗಿದ್ರು ಅದನ್ನ ನೆರವೇರಿಸೋದಕ್ಕೆ ನಾನು ರೆಡಿ ಇದ್ದೀನಿ ಅಂದ್ರು. Yadvika ಸುತ್ತಲೂ ನಿಂತಿರೋ ಜನರನ್ನ ಸ್ಕ್ಯಾನ್ ಮಾಡ್ತಾ, ಈ ಥರ ಇನ್ಯಾವತ್ತೂ ಆಗ್ಬಾರ್ದು ಅಂದ್ರೆ ಲೀಲಾನೇ ನನ್ನ ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗೆ ಇನ್ಚಾರ್ಜ್ ಆಗಿರ್ತಾಳೆ, ನಾನು ಅವಳ ಜೊತೆ ಬಿಟ್ಟು ಇನ್ಯಾರ ಜೊತೆನೂ ವರ್ಕ್ ಮಾಡಲ್ಲ ಅಂತ ಹೇಳಿದ್ಲು. ನಿಮಗಿದು ಒಪ್ಪಿಗೆ ಇದ್ರೆ ಅಂದ್ರೆ ಮಾತ್ರ ನಾವು ಮುಂದುವರಿಯೋಣ, ಇಲ್ಲಾಂದ್ರೆ ನಾನು ಕಾಂಟ್ರಾಕ್ಟ್ನ ಈಗಲೇ ಕ್ಯಾನ್ಸಲ್ ಮಾಡ್ತೀನಿ ಅಂದ್ಲು. ರುಕ್ಮಿಣಿ ದೇವಿ ಇಮಿಡಿಯೇಟ್ ಆಗಿ ಓಕೆ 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 ನನಗಿದು ಒಪ್ಪಿಗೆ ಇದೆ ಅಂದ್ರು. ಅಷ್ಟಕ್ಕೂ ಅವ್ರ ಹತ್ರ ಈಗ ಸ್ಮೈಲ್ ಮಾಡೋದು, ಒಪ್ಪಿಗೆ ಕೊಡೋದನ್ನ ಬಿಟ್ಟು ಬೇರೆ ಆಪ್ಷನೂ ಇರಲಿಲ್ಲ. ಚಕ್ರವರ್ತಿ ಫ್ಯಾಮಿಲಿ ಇಷ್ಟಕ್ಕೆ Yadvika ಮಾತುಗಳು ಮುಗಿದ್ವು ಅಂತ ಅನ್ಕೊಂಡು ಸಮಾಧಾನ ಮಾಡ್ಕೋತಿರ್ಬೇಕಾದ್ರೇನೆ amogh ಶ್ರೀಲೀಲಾ ಭುಜ ಬಳಸಿ ಮುಂದೆ ಬಂದ. ಈ ಮ್ಯಾಟ್ರು ಇನ್ನೂ ಮುಗುದಿಲ್ಲ. Yadvika ಎಲ್ಲ ಮರಿಬೋದು, ಬಟ್ ಇದರಿಂದ ರಿಯಲ್ ಆಗಿ ಹರ್ಟ್ ಆಗಿರೋದು ನನ್ನ ಹೆಂಡತಿ ಲೀಲಾಗೆ. ಪ್ರೀತಮ್ ನನ್ನ ಹೆಂಡತಿ ರೆಪ್ಯುಟೇಷನ್ ಹಾಳು ಮಾಡೋ ಕೆಲಸ ಮಾಡಿದಾನೆ. ಸೊ ಅವನು ನನ್ನ ಹೆಂಡತಿ ಹತ್ರ ಕ್ಷಮೆ ಕೇಳಬೇಕು ಅಲ್ವಾ ಅಜಯ್ ಅಂತ ರುಕ್ಮಿಣಿ ದೇವಿ ಅವರನ್ನ ನೋಡ್ತಾ ಹುಬ್ಬಾರಿಸ್ದ. ಅವ್ರ ಮುಖ ಇಳಿದು ಹೋಗಿತ್ತು. amogh ಹೇಳಿದ್ ಕೇಳಿ ಪ್ರೀತಮ್, ವಾಟ್, ನಾನು ಕ್ಷಮೆ ಕೇಳ್ಬೇಕಾ, ನೋ ವೇ ಅಂತ ಕಿರಿಚ್ದಾಗ amogh ಮುಖ ಬಿಗಿದ್ಕೊಂತು.
ತಪ್ಪು ಮಾಡಿದ್ಯಾ ಅಂದಮೇಲೆ ಕ್ಷಮೆ ಕೇಳಲೇಬೇಕು ಅಂತ ಅವನು ಡೀಪ್ ವಾಯ್ಸಲ್ಲಿ ಹೇಳಿದಾಗ ಅಲ್ಲಿದ್ದವರೆಲ್ಲ ಒಮ್ಮೆ ನಡುಗಿದ್ರು. ರುಕ್ಮಿಣಿ ದೇವಿ ತಮ್ಮ ಎಂದಿನ ಗತ್ತು ಬಿಡದೆ, ಕ್ಷಮೆ ಕೇಳೋ ಅವಶ್ಯಕತೆ ಏನಿಲ್ಲ, ಎಲ್ಲರೂ ಒಂದೇ ಫ್ಯಾಮಿಲಿಯವರು ತಾನೆ ಅಂತ ಪ್ರೀತಮ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ನೋಡಿದ್ರು. ಅಮೋಘ್ಗೆ ಇವಾಗ ತಡೆಯೋಕ್ಕಾಗ್ಲಿಲ್ಲ. ಅವನು ಕೊಂಕ್ ನಗು ನಗ್ತಾ, ಹೇಯ್ ವಾ ಅಜ್ಜಿ, ನೀವೆಲ್ಲ ಒಂದೇ ಫ್ಯಾಮಿಲಿ ಅಂತ ಈಗ ನೆನಪಾಯ್ತಾ ನಮಗೆ? ಅವನು ಕ್ಷಮೆ ಕೇಳದೆ ಇದ್ರೆ ಇಲ್ಲಾಗದೆ ಬೇರೆ ಅಂದ. ಪ್ರೀತಮ್, ಏನೋ ಮಾಡ್ತೀಯಾ, ಆ ಏನ್ ಮಾಡ್ತೀಯಾ ಅಂತ ಅಗ್ರೆಸಿವ್ ಆಗಿ ಕೇಳಿದ್ ನೋಡಿ amogh, ನಿನಗೆ ಸ್ವಲ್ಪನೂ ನಾಚಿಕೆ ಆಗ್ತಿಲ್ವೇನೋ, ಮಾಡೋದೆಲ್ಲ ಮಾಡಿಬಿಟ್ಟು ಇಷ್ಟೊಂದೆಲ್ಲ ಮಾತಾಡ್ತೀಯಲ್ಲ ಅಂದ. ಆದ್ರೆ ಅಷ್ಟರಲ್ಲಿ ರುಕ್ಮಿಣಿ ದೇವಿ ಅವರು ಪ್ರೀತಮ್ ಕೆನ್ನೆಗೆ ಒಂದು ಹೊಡೆದಿದ್ರು. ನಮ್ಮ ಕಂಪ್ನಿ ಮರ್ಯಾದೆ ಮಣ್ಪಾಲ್ ಮಾಡಿರೋ ನಿನ್ನತ್ರ ನಾನ್ ತಾಳ್ಮೆಯಿಂದ ನಡ್ಕೊಳ್ಳಿದ್ದೇ ಜಾಸ್ತಿ. ಈಗ ನೀನಿನ್ನೂ ದೊಡ್ಡ ಮೆಸ್ ಕ್ರಿಯೇಟ್ ಮಾಡೋದಕ್ಕೆ ಹೊರಟಿದ್ಯಾ, ಬೇಗ ಕ್ಷಮೆ ಕೇಳ್ಬಿಡು ಅಂತ ಅಬ್ಬರ್ಸಿದ್ರು. ರುಕ್ಮಿಣಿ ದೇವಿ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದನ್ನ ಪ್ರೀತಮ್ ಯಾವತ್ತೂ ನೋಡೇ ಇರಲಿಲ್ಲ. ಸೊ ಅವನ್ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಶ್ರೀಲೀಲಾ ಕಡೆ ತಿರುಗ್ದಾಗ amogh, ಕರೆಕ್ಟಾಗಿ ಕ್ಷಮೆ ಕೇಳಪ್ಪ, ಕರೆಕ್ಟಾಗಿ ಕೇಳು ಅಂತ ನೆಲದ ಕಡೆ ಸನ್ನೆ ಮಾಡಿ ತೋರಿಸ್ದ. ಅಷ್ಟಲ್ಲಿ ಪ್ರೀತಮ್ ಬೇರೆ ದಾರಿ ಇಲ್ಲದೆ ಮಂಡಿಯವ್ರು ಕೂತಿದ್ದ. I am sorry Leela ಅಂದ. ನಾನು ಬಂದು ಕೆಲಸ ಮುಗೀತು, ಲೀಲಾ ಸಪೋರ್ಟಿಗೆ ಯಾರೂ ಇಲ್ಲ ಅಂತ ಅವಳನ್ನ ತುಳಿಯೋದಕ್ಕೆ ನೋಡ್ಬೇಡಿ, ಅವಳ ಹಿಂದೆ ಅವಳ ಗಂಡ ಯಾವಾಗಲೂ ಇದ್ದೇ ಇರ್ತಾನೆ, ಮೈಂಡ್ it ಅಂದ amogh ಏನೋ ಯೋಚನೆ ಮಾಡಿ ಪ್ರೀತಮ್ ಕಡೆ ತಿರುಗಿ, ಇನ್ಮೇಲಾದ್ರೂ ಇಂಥ ಕಂತ್ರಿ ಕೆಲ್ಸಗಳನ್ನ ಬಿಟ್ಟು ಬುದ್ಧಿ ಕಲಿ, ನನ್ನ ಹೆಂಡತಿ ಥರ ಹಾರ್ಡ್ ವರ್ಕ್ ಮಾಡು, ಜೀವನದಲ್ಲಿ ಮುಂದೆ ಬರ್ತೀಯ ಅಂತ ಸ್ಟೈಲಾಗಿ ಹೇಳಿ ಅಲ್ಲಿಂದ ಹೊರಟ್ಬಿಟ್ಟ. ಅಲ್ಲಿರೋರೆಲ್ಲ ಅವನ ಆ್ಯಟಿಟ್ಯೂಡ್ ನೋಡಿ ಕಣ್ಣು ಬಾಯಿ ಬಿಟ್ಕೊಂಡು ನಿಂತಿದ್ರು. amogh ಬಾಗ್ಲತ್ರ ಹೋಗೋಷ್ಟರಲ್ಲಿ ಲೀಲಾ ಅವನ ಹಿಂದೆನೆ ಓಡ್ ಬಂದು, ಒಂದ್ ನಿಮಿಷ ನಿಂತ್ಕೋ amogh ಅಂತ ಕೂಗಿದ್ಲು. amogh ಅಲ್ಲೇ ನಿಂತು, ಏನು ಹೇಳು ಶ್ರೀ, ಒಂದ್ ನಿಮಿಷ ಏನೋ, ಒಂದು ವರ್ಷ ಬೇಕಿದ್ರು ಇಲ್ಲೇ ನಿಂತಿರ್ತೀನಿ ಅಂತ ಡ್ರಮ್ಯಾಟಿಕ್ ಆಗಿ ಅಂದಾಗ ಶ್ರೀಲೀಲಾ ಮುಖ ಕೆಂಪು ಮಾಡ್ಕೊಂಡ್ಲು. ಅವಳಿಗೆ ತಾನು ಕೇಳಬೇಕು ಅಂತ ಅನ್ಕೊಂಡಿದ್ದ ವಿಷಯನೇ ಮರ್ತೋಗ್ಬಿಟ್ಟಿತ್ತು. ಅವಳನ್ನ ಅಮೋಘ್ನೇ ಎಚ್ಚರಿಸ್ಬೇಕಾಯ್ತು. ಶ್ರೀ, ಏನೋ ಕೇಳಬೇಕು ಅಂತ ಬಂದಿದ್ಯಾ ಅನ್ಸುತ್ತೆ, ಕೇಳ್ಬಿಡು, ಯಾಕೆ ನಾಚ್ಕೋತಿದ್ಯಾ, ನಾನು ನಿನ್ ಗಂಡನೇ, ಏನ್ ಹೇಳು. ಅವಾಗ ಶ್ರೀಲೀಲಾ ಎಚ್ಚೆತ್ಕೊಂಡು, ಹೀಗೆಲ್ಲ ತರಲೆ ಮಾಡಿ ಮಾತು ಮರೆಸ್ಬೇಡ, ಮೊದಲು ನೀನು ಇಲ್ಲಿಗೆ ಹೇಗೆ ಬಂದೆ ಅನ್ನೋದನ್ನ ಹೇಳು ಅಂದ್ಲು. amogh ಲೀಲಾ ಹತ್ರ ಸಿಗಾಕೋತಾನ, ಇಷ್ಟೆಲ್ಲ ಅವಮಾನ ಆದ್ಮೇಲೆ ಪ್ರೀತಮ್ ಸುಮ್ಮನೆ ಇರ್ತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.